ಏನ?
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Harshu Studio. Husband ಜಪಾನ್ಗೆ ಹೋಗಿದ್ರು. ಸೊ ಅಲ್ಲಿಂದ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು ತಗೊಂಡು ಬಂದಿದ್ದಾರೆ. ನಿಮ್ಗೆ ಗೊತ್ತು, ಜಪಾನ್ ಅಂತ ಹೇಳಿದ್ರೆ ಅಲ್ಲಿದು ಕ್ರಿಯೇಟಿವಿಟಿ, ಇಂಟೆಲಿಜೆನ್ಸ್, ಇವನ್ ಟೆಕ್ನಾಲಜಿಯಲ್ಲಿ ಕೂಡ ಅವ್ರು ತುಂಬಾನೇ ಮುಂದೆ ಇದ್ದಾರೆ. ಸೊ ಇವತ್ತು ಈ ವಿಡಿಯೋದಲ್ಲಿ ಅಲ್ಲಿಂದ ತಗೊಂಡ್ಬಂದಂತಹ ಮ್ಯಾಜಿಕ್ ಮನಿ ಬಾಕ್ಸ್ ಅನ್ನು ನಾನು ಇವತ್ತು ನಿಮಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ರೀತಿ ಇದೆ, ಅದರ ಆಪರೇಟಿಂಗ್ ಸಿಸ್ಟಮ್ ಏನು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಬನ್ನಿ. ಮೊದಲಿಗೆ ನಂದು ಡೇ ಶುರುವಾಗಿದ್ದು ಸಿಂಪಲ್ ಬ್ರೇಕ್ಫಾಸ್ಟಿಂದ. ಸೊ ಸಿಂಪಲ್ ಆಗಿ ನೀರು ದೋಸೆ ಮಾಡ್ತೆ ಮಾಡಿದೆ. ತುಂಬಾ ಈಸಿ ಅದು ಮತ್ತು ಬೇಗ ಆಗುತ್ತೆ. ಡಿಮಾರ್ಟಲ್ಲಿ ಕೆಲವೊಂದು ಗ್ರಾಸರೀಸ್ ಎಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ಮನೆಗೆ ಏನೆಲ್ಲ ಬೇಕು ಆ ಎಲ್ಲ ಥಿಂಗ್ಸ್ ತಗೊಂಡು ಬಂದ್ವಿ.
ನಮ್ಗೆ ಗೊತ್ತು ಜಪಾನ್ ಅಂದ್ರೆ ಟೆಕ್ನಾಲಜಿ ಬೇಸ್ಡ್ ಅಂತ ಹೇಳಿ. ಇದೊಂಥರ ಸಿಸ್ಟಮ್ ಚೆನ್ನಾಗಿದೆ. ಎಲ್ರಿಗೂ ಓಪನ್ ಮಾಡೋಕ್ಕಾಗಲ್ಲ, ಇದಕ್ಕೆ ಪಾಸ್ವರ್ಡ್ ಇರುತ್ತೆ. ಇದರದ್ದು ಈಗ ಪಾಸ್ವರ್ಡ್ ಹಾಕ್ಬೇಕು. ಐಟ್ ಇನ್ಸ್ಟ್ರಕ್ಷನ್ಸ್ ಕೊರ್ಲೆಗೆ, ಇನ್ಸ್ಟ್ರಕ್ಷನ್ ಕೊರ್ಲೆ.
ಓಪನ್.
ಸೊ ಇದರಲ್ಲಿ ಮ್ಯಾನ್ಯುವಲ್ ಇದೆ. ಇದಕ್ಕೆ ಪಾಸ್ವರ್ಡ್ ಹಾಕ್ಬೇಕು. ಅದರಲ್ಲಿ ಇದರಲ್ಲಿ ಎಂತ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಕೊಟ್ಟಿರ್ತಾರೆ. ಆ ಪಾಸ್ವರ್ಡ್ ಹಾಕಿದ್ಮೇಲೆ ಇದು ಓಪನ್ ಆಗುತ್ತೆ. ಈಗ ಹೀಗೆ ಓಪನ್ ಮಾಡಿ, ಹೀಗೆ ಓಪನ್ ಮಾಡಿ.
ಹೌದಾ?
ಈಗ ಇದರಲ್ಲಿ
ಕಾಸು ದೆಪ್ಪರೆ.
ಹಾ ಹಣ ತೆಗಿಬೇಕಾದ್ರೆ, ಈ ಹಣ ತೆಗಿದ್ರೆ ಹೀಗೆ ಓಪನ್ ಮಾಡ್ಬೇಕು. ಇದು ನೋಡಿ, ಅವರದ್ದೇ ಇದೆ. ಇದು ರಿಯಲ್ ನೋಟ್ ಅಲ್ಲ. ಇಲ್ಲೆಲ್ಲ ನೋಟ್ಗಳನ್ನು ಹಾಕ್ಬೋದು. ಈ ಕಡೆ ಎಲ್ಲ ಇಲ್ಲಿ ಕಾಯಿನ್ಸ್ ಹಾಕ್ಬೋದು. ಡಿಫಾಲ್ಟ್ ಪಾಸ್ವರ್ಡ್ ಅದ್ರಲ್ಲಿ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಕೊಟ್ಟಿರ್ತಾರೆ, ಜಸ್ಟ್ ಹೇಗೆ ಓಪನ್ ಮಾಡುದು ಅಂತ ಹೇಳಿ. ಬೇಕಾದ್ರೆ ನಮ್ಗೆ ಬೇಕಾದ್ರೆ ಇದರಲ್ಲಿ ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಬೋದು. ಇಂಟರ್ನೆಟ್ ಚೇಂಜ್ ಮಾಡ್ಮಿಂಚ.
ನಾವು ಚೆನ್ನ.
ಇಲ್ಲಿ ಬ್ಯಾಟ್ರಿ ಇದೆ ನೋಡಿ, ಇದು ಬ್ಯಾಟ್ರಿ ಆಪರೇಟೆಡ್. ಈಗ ನೋಡಿ, ಈಗ ಫೈವ್ ಹಂಡ್ರೆಡ್ ರುಪೀಸ್.
ಇದು ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತಲೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು.
ಇದು ನಾವು
ಇದು ಮಕ್ಕಳಿಗಷ್ಟೇ ಅಲ್ಲ, ನಮಗೂ ಇಷ್ಟ ಆಗುತ್ತೆ.
ಒತ್ತೊಚ್ಚಿ ಕಾಯಿನ್ ಪಾಡ್ಗೈತೆ, ಕಾಯಿನ್.
ಇದೇ ಕಾಯಿನ್ ಮಾಡಿ. ಸರಿ ಕೊರಡ ಬಿಡ್ಲೆ.
ಸರಿ ಪತ್ತು.
ಹ್ಮ್ ಹೋಮ್.
ಪಾಸ್ವರ್ಡ್ ಚೇಂಜ್ ಮಾಡ್ಲಿಕ್ಕೆ ಆಗುತ್ತೆ.
ಉಂಟು.
Sorry, please try again.
Wrong. Password hockey open door. ಆಯ್ತಾ, ಈಗ ಒಂದು ಸೆಟ್ ಮಾಡಿದೆ, ಆಗತ್ತೆ ನೋಡಿ.
Password, password, password. Sorry, please try again. Password, password, password.
But ಇದು ಪಾಸ್ವರ್ಡ್ ಚೇಂಜ್ ಮಾಡೋದು ಮಾತ್ರ ಗೊತ್ತಾಗಿಲ್ಲ. ಗೊತ್ತಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೇನೆ. Thank you. ಏನೆಲ್ಲ ತಗೊಂಡ್ಬಂದ್ವಿ ಡಿ ಮಾರ್ಟಿನ್ ಅಂತ ಹೇಳಿದ್ರೆ, ಇದು Medimix soap soap clips, nourish and hydrate moisturiser, buy one get one offer ಇತ್ತು, ತಗೊಂಬನ್ನಿ, ಚೆನ್ನಾಗಿದೆ.
So ಇದಾಗಿತ್ತು ಇವತ್ತಿನ ವಿಡಿಯೋ. ಬ್ರೇಕ್ಫಾಸ್ಟಿಂದ ಅನ್ಬಾಕ್ಸಿಂಗ್ವರೆಗೆ ವಿಡಿಯೋ ಮಾಡಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.